ನಮಸ್ಕಾರ ವೀಕ್ಷಕರೇ, Times 24X7 ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಅಮರ್. ನಾವು ಇವತ್ತು ಬಂದಿದ್ದೇವೆ ರಾಯಬಾಗ ಪಟ್ಟಣ ಪಂಚಾಯಿತಿಯ ಕಾರ್ಯಾಲಯ ಮುಂದೆ. ಸೊ ಏನಪ್ಪ ವಿಷಯ ಎಂದರೆ, ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ನ್ಯಾಯಸಮ್ಮತ ಬೇಡಿಕೆಗಳಿಗಾಗಿ ಇವತ್ತಿನ ದಿನ ರಾಯಬಾಗದ ಪಟ್ಟಣ ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳು ಇವತ್ತಿನ ದಿನ ಒಂದು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದಾರೆ. ನೋಡೋಣ ಬನ್ನಿ ವೀಕ್ಷಕರೇ, ಅವರ ಬೇಡಿಕೆಗಳು.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ನಾನು ಮಾರುತಿ ಬಳ್ಳಾರಿ ಅಂತೇಳಿ, ಕರ್ನಾಟಕ ರಾಜ್ಯ ಪೌರ ಸೇವಾ ಪೌರ ನೌಕರ ಸಂಘದ ಸಂಘಟನಾ ಕಾರ್ಯದರ್ಶಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ.
ಸರ್, ಏನು ಸರ್, ಇವತ್ತಿನ ದಿನ ನೀವು ಸ್ಟ್ರೈಕ್ ಕೊಟ್ಟಿದ್ದಾರಲ್ಲ ಸರ್, ಯಾವ ವಿಷಯಕ್ಕಾಗಿ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀರಾ ಸರ್?
ನಾವು ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ, ನಾವು ಶಾಖೆ ರಾಯಬಾಗಿಂದ. ನಾವು ಕರ್ನಾಟಕ ರಾಜ್ಯ ಪೌರ ನೌಕರರು ಏನಿದೆಯಲ್ಲ, ಕರ್ನಾಟಕ ರಾಜ್ಯಾದ್ಯಂತ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುವಂಥ ಪೌರ ನೌಕರರನ್ನ ಸರ್ಕಾರಿ ನೌಕರಂತ ಪರಿಗಣಿಸಬೇಕು. ಮತ್ತು ಸರ್ಕಾರಿ ನೌಕರಿಗೆ ಸಿಗ್ತಕ್ಕಂಥ KGID, GPF, ಆಮೇಲೆ ಜ್ಯೋತಿ ಸಂಜೀವಿನಿ, ಇವನ್ನೆಲ್ಲ ಸರ್ಕಾರಿ ನೌಕರಂತ ಪರಿಗಣಿಸಿ ನಮಗೆ ಕೊಡಬೇಕು. ಮತ್ತು 20-25 ವರ್ಷಗಳಿಂದ ಕಾರ್ಯನಿರ್ವಹಿಸತಕ್ಕಂಥ ವಾಟರ್ ಮ್ಯಾನ್ಗಳು, ಡ್ರೈವರ್ಗಳು, ಲೋಡರ್ಸು, ಪ್ಯಾಂಟ್ರಿ ಸೂಪರ್ವೈಸರು, ಕಂಪ್ಯೂಟರ್ ಆಪ್ರೇಟ್ರು, ಆಮೇಲೆ ಜೂನಿಯರ್ ಪ್ರೋಗ್ರಾಮರು, ಸೀನಿಯರ್ ಪ್ರೋಗ್ರಾಮರು, ಇವ್ರನ್ನೆಲ್ಲ ಗುತ್ತಿಗೆ ಪದ್ಧತಿ ರದ್ದು ಮಾಡಿ ಇವ್ರನ್ನೆಲ್ಲ ನೇರ ಪಾವತಿಯಲ್ಲಿ ವೇತನವನ್ನು ಕೊಡಬೇಕು. ತದನಂತರ 22-23ರಲ್ಲಿ ಏನು ಪೌರ ಕಾರ್ಮಿಕರು ಒಂದು ಆದೇಶ ಆಗಿದೆಯಲ್ಲ, ಅವ್ರಿಗೆ SFC ಅನುದಾನದಲ್ಲಿ ಅವರಿಗೆ ವೇತನವನ್ನು ಕೊಡಬೇಕು. ಮತ್ತು ಮುಂದೆ ಗೃಹಭಾಗ್ಯವಾಗಲಿ, ಮತ್ತು ಸರ್ಕಾರಿ ನೌಕರ ಅಂತ ಏನಿದೆಯಲ್ಲ, ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ನಮ್ಮ ಪೌರ ನೌಕರಿಗೆ ಸಿಗಬೇಕು ಅನ್ನೋದೇ ನಮ್ಮ ಮೊದಲ ಆದ್ಯತೆ.
ಆಯ್ತು.
ಪೌರ ಕಾರ್ಮಿಕರ ಮುಷ್ಕರ ನಮ್ಮ ಪಂಚಾಯತಿ ಮುಂದೆ ಹಮ್ಮಿಕೊಂಡಿದ್ದು.
ಹಾಂ ಸರ್.
ಸರ್ಕಾರಕ್ಕೆ ಇವ್ರ ವತಿಯಿಂದ ಮತ್ತು ನಮ್ಮ ಪೌರ ಕಾರ್ಮಿಕರ ವತಿಯಿಂದ ಒಂದು ಮನವಿ ಮಾಡ್ತೇವೆ ನಾವು. ನಮ್ಮ ರಾಯಬಾಗ್ ಪಟ್ಟಣದಾಗ ಅರೆ ಸರ್ಕಾರಿ 20 ವರ್ಷ ಆಯ್ತು ಅವ್ರು ಕೆಲಸ ಮಾಡತ್ತಾರು. ಅವ್ರು ಸರ್ಕಾರಿ ಥರಾಗಿ ಅವ್ರ ನೇಮಕ ಮಾಡಬೇಕು. ಮತ್ತು ಗುತ್ತಿಗೆ ಆಧಾರ ಮ್ಯಾಗ 20 ವರ್ಷ ಆಯ್ತು ಕೆಲಸ ಮಾಡತ್ತಾರೆ, 20ರ ಹೆಚ್ಚು ಮಾಡತ್ತಾರೆ. ಕೆಲವೊಂದು ಮನೆಗೆ ಇನ್ನು ವಯಸ್ಸಾಯ್ತು ಅವರು.
ಹಾಂ ಸರ್.
ಅಂಥವ್ರನ್ನೂ ಸರ್ಕಾರಿ ಇದ್ರೊಳಗೆ ತೊಗೊಂಡು ಆ ಗುತ್ತಿಗೆದಾರನ ರದ್ದು ಮಾಡಿ ಅವ್ರು ನೇಮಕ ಮಾಡ್ಬೇಕಂತಂದ್ರೆ ನಾವು ಈ ಮೂಲಕ ನಿಮ್ಮ ಮಾಧ್ಯಮ ಮೂಲಕ
ಹಮ್ಮಿಕೊಂಡಿದ್ದಾರೆ ಸರ್, ತಮ್ಮ ಗಮನಕ್ಕೆ ಏನಾದರೂ ಇದೆಯಾ?
ಇದೆ ನಮ್ಮ ಗಮನಕ್ಕೆ ಒಂದು ಈಗ ಇದರ ಮುಂಚಿತವಾಗಿ ಒಂದು 4-5 ದಿವಸ ನಮಗೊಂದು ಮನವಿಯನ್ನು ಕೊಟ್ಟಿದ್ದಾರೆ.
ಹಾಂ ಸರ್.
ಈ ನಮ್ಮ ರಾಯಬಾಗ್ ಪಟ್ಟಣದಲ್ಲಿರುವಂಥ ಪೌರ ಕಾರ್ಮಿಕರು ಹಾಗೂ ಹೊರಗುತ್ತಿಗೆದವರು ಒಂದು ಇವತ್ತು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಸರ್ಕಾರದ ಮುಂದೆ ಒಂದು ಮನವಿಯನ್ನು ಮಾಡಿದ್ದಾರೆ.
ಹ್ಞೂ. ಎಸ್.
ಏನಪ್ಪ ಅಂತಂದ್ರೆ, ಸುಮಾರು ವರ್ಷಗಳಿಂದ ನಾವು ಇಲ್ಲಿ ಪೌರ ಕಾರ್ಮಿಕರಾಗಿ ದುಡಿತಿರುವಂಥ ಕಾರ್ಮಿಕರಿಗೆ ಈ ಸರ್ಕಾರಿ ನೌಕರಿ ಇಲ್ಲ, ಅವ್ರಿಗೆ ಅರೆ ಸರ್ಕಾರಿ ಅಂತೇಳಿ ಕಡೆಗಣಿಸ್ತಾ ಇದ್ದಾರೆ.
ಹ್ಞೂ. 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 ಓಕೆ.
ಆದ ಕಾರಣದಿಂದ ಅವ್ರು ಏನಂತಾರು, ನಾವು ಪೌರ ಕಾರ್ಮಿಕರು ಇರೋದು ಕೆಲಸ ಎಲ್ಲ ನಾವು ಮಾಡೋದು, ನಾವು ಹೊರಗೆ ಅರೆ ಸರ್ಕಾರಿ ಅಂತ ಇರೋದು ಯಾಕ, ಸರ್ಕಾರಿ ಒಳಗೆ ತಗೊಳ್ರಿ, ಸರ್ಕಾರಿಯಲ್ಲಿರುವಂಥ ಸೌಲಭ್ಯಗಳನ್ನು KGID ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು, ಇನ್ನಿತರ ಸೌಲಭ್ಯಗಳನ್ನು ಕೂಡ ನಮಗೂ ಕೊಡ್ರಿ ಅಂತೇಳಿ ಇವತ್ತು ಅರೆ ಸರ್ಕಾರಿ ಇದ್ದವರು ನಮ್ಮನ್ನು ಸರ್ಕಾರಿ ಮಾಡ್ಕೊಳ್ಳೋಕೆ ಇವತ್ತೊಂದು ಪ್ರತಿಭಟನೆ ಎತ್ಕೊಂಡಿದ್ದಾರೆ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ಆದ ಕಾರಣ ಮತ್ತು ಇಲ್ಲಿರುವಂಥ ಕೆಲವು ಜನರು ಹೊರಗುತ್ತಿಗೆ ಮೇಲೆ ಆಧಾರ ಮೇಲೆ ತಗೊಂಡಿದ್ದಾರೆ. ಅವ್ರನ್ನ ಹೊರಗುತ್ತಿಗೆ ತೆಗೆದು ಒಳಗುತ್ತಿಗೆ ಅಂತ ತಗೊಂಡು ಅವ್ರನ್ನೂ ಕೂಡ ಸರ್ಕಾರದಿಂದ ತಗೊಂಡು ಸುಮಾರು ಈ ಪಂಚಾಯತಿಯಲ್ಲಿ ನಡಿಬೇಕಾದ್ರೆ ಸುಮಾರು ಒಂದು 45ರಿಂದ 50 ಜನ ಕಾರ್ಮಿಕರ, ಪೌರ ಕಾರ್ಮಿಕರು ಬೇಕಾಗ್ತಾರೆ. ಸುಮಾರು 18ರಿಂದ 20 ಜನ ಕೊಟ್ಟು ಇವತ್ತು ನಡ್ಸೋಕೆ ಆಗ್ತಾ ಇಲ್ಲ. ಆದ ಕಾರಣದಿಂದ ಸರ್ಕಾರದವರು ಎಚ್ಚೆತ್ಕೊಂಡು ಇವತ್ತೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಸುಮಾರು ಒಂದು 45 ದಿನಗಳಿಂದ ತಮ್ಗೆ ಸರ್ಕಾರಕ್ಕೊಂದು ಗಮನಕ್ಕೆ ತರ್ತಾ ಇದ್ದಾರೆ. ಅದೇನಪ್ಪ ಅಂತಂದ್ರೆ, ನಾವು ದಿನಾಂಕ 27ನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು ಕೂಡ ಸರ್ಕಾರದವರು ಈ ಕಡೆ ಗಮನ ಕೊಡಲಿಲ್ಲ. ಆದ ಕಾರಣದಿಂದ ಇವತ್ತು ರಾಯಬಾಗ್ ಪಟ್ಟಣದಲ್ಲಿರುವ ಪೌರ ಕಾರ್ಮಿಕರಾಗಿರ್ಬೋದು, ಹೊರಗುತ್ತಿಗೆ ಆಗಿರ್ಬೋದು, ಅರೆ ಸರ್ಕಾರಿ ನೌಕರಾಗಿರ್ಬೋದು, ಎಲ್ಲರೂ ಸೇರ್ಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆ ವಿಷಯಕ್ಕೆ ಬೇಗನೆ ಸರ್ಕಾರದವರು ಎಚ್ಚೆತ್ಕೊಂಡು ಅದನ್ನ ಬೇಗನೆ ಈ ಕಾರ್ಮಿಕರ ಒಂದು ಬೇಡಿಕೆಯನ್ನು ಈಡೇರಿಸಿ ಅವರಿಗೆ ಸರ್ಕಾರಿ ನೌಕರ ಅಂತೇಳಿ ಪರಿಗಣಿಸ್ಬೇಕಂತೇಳಿ ಇವತ್ತು ರಾಯಬಾಗ್ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾದ ನಾನು ಅಶೋಕ್ ಅಂಗಡಿಯವರು ತಮ್ಮ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದಿದ್ದೇನೆ.
ಸರ್, ಯಾರ್ಯಾರು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಸರ್ ಇದಕ್ಕೆ?
ಇದಕ್ಕೆ ತಮಗೆ ಗೊತ್ತಿರುವಾಗಂತ ಈಗಾಗಲೇ ಪೌರ ಕಾರ್ಮಿಕರಾಗಿರ್ಬೋದು, ಹೊರಗುತ್ತಿಗೆಯರಾಗಿರ್ಬೋದು, ಹಲವಾರು ರಾಜಕಾರಣಿಗಳು ಇನ್ನು ಇವತ್ತಕ್ಕ ಪ್ರತಿಭಟನೆ ಕುಂತಿದ್ದಾರೆ. ಏನು ನೋಡ್ಬೇಕು, ಇನ್ನು ನಾಳೆ ದಿನಗಳಲ್ಲಿ ಇದಕ್ಕೆ ಯಾವ ಸರ್ಕಾರದವರು ಬೆಂಬಲ ಮಾಡ್ತಾರೆ ಅಥವಾ ಯಾವ ರಾಜಕಾರಣಿಗಳು ಬೆಂಬಲ ಮಾಡ್ತಾರೆ, ಇನ್ನಿತರ ಬೆಂಬಲ ಮಾಡ್ತಾರೆ. ಆದರೆ ನಮ್ಮ ರಾಯಬಾಗ್ ಪಟ್ಟಣದಲ್ಲಿರುವಂಥ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು ಎಲ್ಲರೂ ಕೂಡ ನಾವು ಇವತ್ತು ಬೆಂಬಲ ಕೊಡ್ತೀವಿ ಅಂತ ಅವ್ರಿಗೆ ಹೇಳಿದ್ದೇವೆ. ರಾಯಬಾಗ್ ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರ ಪರವಾಗಿ ಕೂಡ ನಾವು ಇವತ್ತು ಅವ್ರಿಗೆ ಬೆಂಬಲವನ್ನು ನೀಡ್ತಾ ಇದ್ದೇವೆ.